ഇരുന്നೂರು, ಮುನ್ನೂರು, ಮುನ್ನೂರು ಬಿಡ್ತೆ, ಮುನ್ನೂರು, ಎರಡು ಮುನ್ನೂರು, ನಾಲ್ನೂರು, ಐನೂರು, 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 ಮೂಜ ಐನೂರು, ಮೂಜ ಐನೂರು, ಮೂಜ ಐನೂರು, ಮೂಜ ಐನೂರು, ಮೂಜ ಐನೂರು, ಮೂಜ ಐನೂರು.
ಏತ್ ಕೆಜಿ ಉಂಡಿ ಒಂದು ಅವರ?
ಅದು ಹತ್ತು ಕೆಜಿ ಉಂಟು.
ಹತ್ತು ಕೆಜಿ. ನಮಸ್ಕಾರ. ಇನಿ ಮಲ್ಪೆಡ್ ಮೀನುಂಡ ತುಕ್ಕ ಮೀನ್ ತೂವರೆಗೋಸ್ಕರ ಮಲ್ಪೆಗೆ ಬೈದ. ಇನಿ ಬೊಲಿಕರುಂಡು, ಗಾಳಿ ಬರ್ಸ ಊಲ ಇಜ್ಜಿ. ಅಂಚ ಮಲ್ಪೆಡ್ ಎಡ್ಡೆ ಮೀನು ಬರುವ ಅಂದ್ ಎನ್ನುದ. ಅಂಡ ಅವ್ವೇ ಒಂಜಿ ಬೋಟ್ ಬೈಜಿ, ಕೆಲವು ಬೋಟ್ ಮಾತ್ರ ಬೈದುಂಡು. ಬಯ್ಯಗ್ ಬರು ಎಂಕ್ಲು ಮಧ್ಯಾಹ್ನ ಒಂಜಿ ರಡ್ಡ್ ಗಂಟೆದ ಟೈಮುಡು ಮೂಲು ಮಲ್ಪೆಡುಲ್ಲ. ಈ ಪೊರ್ತುಡು ಬೇತೆ ಬೋಟುಲು ಬೈದಿಜ, ಒಂಜಿ ಬೋಟ್ ಬೈದುಂಡು ತುಲೆ. ಈ ಬೋಟುಡು ಏನ ಮೀನು ಮಾತ ಬೈದುಂಡು ತೂಕ. ಬಾರಿ ಬೈದುಂಡು ಮೀನು, ಮಸ್ತ್ ಉಂಡು. ಕಾಂಡಾಯಿ ಒಂಜಿ ಡಮ್ ಕಾಂಡಾಯಿ ಬುರ್ದುಂಡು ತುಲೆ. ಕಾಂಡಾಯಿ ಒಂತೆ ಬಂಗಡೆ, ಬಟ್ ಕಾಂಡಾಯಿ ಜಾಸ್ತಿ ಉಂಟು. ಕಾಂಡಾಯಿ ಬಾರಿ ಬುರ್ದುಂಡು, ಒಂಜಿ ಡಮ್ ಕಾಂಡಾಯಿ ಮೀನು ಮಸ್ತ್ ರಾಶಿ ಕಟ್ಲೆ ಕಾಂಡಾಯಿ ಮೀನು ಬುರ್ದುಂಡು. ನೆಟ್ಟ್ ಬಲೆಟ್ ಪೂರ ತಿಕ್ಕು ಬುರ್ದುಂಡು ತುಲೆ ಅಲ್ಪ. ಕಾಂಡಾಯಿ ಮೀನು ಸಪೂರತೆ, ಅಂಚ ಬಲೆಟ್ ಪೂರ ತಿಕ್ಕು ಬುರ್ದುಂಡು. ಪೂರ ದೆಪ್ ದೆಪ್ಪೊಂದುಲ್ಲೆರ್ ತುಲೆ. ಬಲೆಟ್ ತಿಕ್ಕು ಬುರ್ದುಂಡು ಕೆಲವು ಆಲಾತುಂಡು. ಎಷ್ಟು ಕಾಂಡಾಯಿ ಟೇಸ್ಟ್ ಫ್ರೈಕ್ ಬಾರಿ ಎಡ್ಡೆ ಆಪುಂಡು, ಎಡ್ಡೆ ಮೀನು ಕಾಂಡಾಯಿ.
ತುಲೆ ಈ ಕಾಂಡಾಯಿ ಮೀನು ಏತ್ ಬಲೆಟ್ ಬುರ್ದು ತಿಕ್ಕೊಂದುಂಡು ತುಲೆ. ರಾಸಿ ಕಟ್ಲೆ ಬಲೆಟ್ ತಿಕ್ಕೊಂದುಂಡು ಮಾರ್ರೆ. ಒಂತೆ ಮೀನ ಏತೋ ವೇಸ್ಟ್ ಆತನ್, ಆಲಾದ ಆಲಾದ ಪೀಸ್ ಪೀಸ್ ಆದ್ ಪೋತುಂಡು. ಬಾರಿ ಕಷ್ಟ ಈ ಕಾಂಡಾಯಿ ಮೀನು ತಿಕ್ಕು ಬುರ್ದುಂಡು. ಒಂಜಂ ಮಲ್ಲ ಬಲೆಕ್ ಈತ್ ಕಾಂಡಾಯಿ ಮೀನು ಬುರ್ದುಂಡು ತುಲೆ. ಬಟ್ ವೇಸ್ಟೇಜ್ ಮಸ್ತ್ ಉಂಡು. ವೇಸ್ಟೇಜ್ ಆಯಿನ ಪೂರ ಫ್ಯಾಕ್ಟ್ರಿಗೆ ಪೋಪುನಾಣೆ ಅಂಚ.
ವೇಸ್ಟ್ ಅದೇ.
ಬಾರಿ ಎಡ್ಡೆ ಮೀನು ಮಾರ್ರೆ, ಬಂಗಡೆ ಎಡ್ಡೆ ಫ್ರೆಶ್ ಬಂಗಡೆ ಬೈದುಂಡು. ಪಚ್ಚ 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 ಉಂಟು. ಆಂಡ ಬಯ್ಯದ ಪೊರ್ತು ಬೇತೆ ಬೋಟ್ಲ ಬರ್ರೆ ಉಂಡು ಪೋತುನಿಗೆ ಪಡ್ಡಾಯಿಗ್ ಮಸ್ತ್ ಬೋಟ್ ಪೋತುನಿಗೆ.
ಬೋಟ್ ಬೈಜ ಬರ್ಪ ಬೈದನ ಬರ್ಪುಣ.
ದಾಯೆ ಪಂಡ ಮುರಣಿ ಮುಟ್ಟ ಬರ್ಸ ಗಾಳಿ ಇತ್ತುಂಡು, ಅಂಚಾದ್ ಮಸ್ತ್ ಬೋಟ್ ಪಿದಯಿ ಪೋತುಜಿ. ಇನಿಡ್ದ್ ಬೊಕ್ಕ ಬೋಟ್ ಜಾಸ್ತಿ ಎನ್ನ ಲೆಕ್ಕಡ್ ಬರ್ಪುಂಡು ಮೀನು. ದಾಯೆ ಪಂಡ ಇನಿ ಬೊಲೀಕ್ರ ಆತುಂಡು, ಮಸ್ತ್ ಬೊಲೀಕರು ಉಂಡು. ಎಡ್ಡೆ ಮೀನು ಬರು ಬಯ್ಯಗ್ ಎಲ್ಲೆ ಮಾತ. ಕೆಲವು ಬೋಟ್ ನನ ಪೋರೆ ಉಂಡು. ಇತ್ತೆ ನಮ್ಮ ಮಾರ್ಕೆಟ್ ಉಲಾಯಿ ಪೋಕ. ಮಾರ್ಕೆಟ್ ಉಲಾಯಿ ಬೇತೆ ಬೇತೆ ಮೀನು ಉಂಡು ತೋಜಾಗ ಇರೆಗ್ ಉಂದೆನೆ ಮಾತ.
ರಾಗು ಬದಿತ್ತೆ.
ಎಲಮುಲ ಪಾಡೊಂದುಲ್ಲೆರ್ ಉಲಾಯಿಡ್.
ಏಳು ರೂಪಾಯಿ.
ಜನ ಕಮ್ಮಿ ಉಲ್ಲೆರ್ ಮಧ್ಯಾಹ್ನ ಆತ. ತೂಲೆ ಮೀನುಗಳು ಅಂಜಲ್.
ಎಂಚ ಅಂಜಾಲ? ಹಾ.
ಅಂಜಲ್ ಮಾತ ಮುಟ್ಟಲಕ್ಕ ಇಜ್ಜಿ, ರೇಟ್ ಜಾಸ್ತಿ ಉಂಡು. ಎಟ್ಟಿ ಉಂಡು ಪ್ರಾನ್ಸ್, ಪ್ರಾನ್ಸ್ ಲ ಬಾರಿ ರೇಟ್ ಜಾಸ್ತಿ ಉಂಡು. ಟೈಗರ್ ಎಟ್ಟಿ
ಪ್ರಾನ್ಸ್ ಎಂಚ ಪ್ರಾನ್ಸ್?
ವಾಸ್ಕಿಗೆ.
ಎಟ್ಟಿ ಎಂಚಮ್ಮ? ಆತುಂಟು ಎಟ್ಟಿ. ಪ್ರಾನ್ಸ್ ಎಟ್ಟಿ.
ಎಟ್ಟಿ ತೂಲೆ, ಪಾಂಪ್ಲೆಟ್ ತೂಲೆ, ವೈಟ್ ಪಾಂಪ್ಲೆಟ್,
ಒಂದು ಪಾಂಪ್ಲೆಟಾ?
ಒಂದು ಪಾಂಪ್ಲೆಟ್.
ಒಂದು ಹಾ.
ಪಾಂಪ್ಲೆಟ್,
ಉಂದಾ?
ಬ್ಲ್ಯಾಕ್ ಪಾಂಪ್ಲೆಟ್, ಎಟ್ಟಿ, ಟೈಗರ್ ಪ್ರಾನ್ಸ್.
ಇದು ಬ್ಲ್ಯಾಕ್.
ಅಂಜಲ್.
ಅಂಜಲ್ ತುಲೆ ಮಲ್ಲ ರಡ್ಡ್ ಸಾವಿರಗೆ.
ಎಂಚೆ?
ಒಂಜಿ ಮೂಜಿ ಕೆಜಿ ಆವುಂಡು. ಒಂಜಿ ರಡ್ಡ್ ಸಾವಿರ ಪನೊಂದುಲ್ಲೆರ್, ಒಂಜಿ ರಡ್ಡ್ ಸಾವಿರ ಕೊರ್ವೆರ್.
ರಡ್ಡೆಗ್ ರಡ್ಡ್ ಸಾವಿರ ಪಂಡೆ. ಒಂಜಿ ಏಳ್ನೂರು ಕೊರ್ಪರ ಉಂದಾವೆ.
ಏತ್ ಕೆಜಿ ಉಂಡವು ಅವು?
ತುಲೆ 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 ಮೀನ್ ತುಲೆ.
ಏತ್ ಕೆಜಿ?
ಒಂದೇ ಅವು ರಡ್ಡ್ ರಡ್ಡ್ ಎಡ್ಮನೂದುಂಡು.
ಹಾಂ,
ರಡ್ಡ್ ಮೀನು ರಡ್ಡ್ ಎಡ್ಮನೂದುಂಡು. ಏತ್ ಕೊರ್ಪರ್? ಒಂಜಿ ಒಂಜೇ ಪನ್ಲತೆ ಆ ರಡ್ಡೆಗ್ ಬನ್ನಿ ರಡ್ಡ್ ಸಾವಿರ ಪಂಡೆ.
ಏತ್ ಒಂದು ಏತ್ ಏತ್ ಬನ್ನಿ
ಒಂಜಿ ಏಳ್ನೂದೆ ಕಾಂಡ ಕೊರ್ಪೆ ರಡ್ಡಲ.
ಅಂದೆ.
ಇತ್ತೆ ರಡ್ಡ್ ಮೀನು ಉಲಗಲ್ಗೆ ತೊಂಡೇರ್ ಉಲಗಲ್ಗೆ ತೊಂಡೇರ್ ರಡ್ಡ್ ಮೀನು ಉಲಗಲ್.
ಏತ್ ರಡ್ಡು ಕೆಜಿ ಉಂಡಾ? ರಡ್ಡು
ಮೂಜಿ ಕೆಜಿಗೆ ಮುನ್ನೂರು ಗ್ರಾಮ್ ಕಮ್ಮಿ ಉಂಡು ಆತೆ.
ಅಂದೆ.
ಇತ್ತೆ ತೂಕ ಮಲ್ತ್ ದೀನಿ.
ಸರಿ, ಅಂಚ ಹೋದ್ ಬರ್ಪ. ಎಂಚ ಅವರು?
ಮೀನ್ ಪಿರಿಯೇ ಮೀನ್ ದಾಲಜ್ಜಿ ಮೀನ್.
ಅದೇ ತೂಕ ತೂಕ, ಒಂದು ನಿಮಿಷ ಬರ್ತೇನೆ. ಎಲ್ಲ ಪಾಡೊಂದುಲ್ಲೆರ್.
ಏನು ಎರಡು ಮೂರು ಏನು ಅವ ಐವತ್ತು ರೂಪಾಯಿ ಕೊಡ್ತಾರೆ.
ಏನ ಕೊಂತಿಯ?
ಅವ್ರ ಆಸೆಗೆ
ಕೊಂತಿಯಾ?
ಬಲ್ಲೆ
ಕೊಂತಿ ಕೊಂತಿ ಪತ್ತು ಬರ್ತದೆ ಬಾ.
ಬಲ್ಲೆ.
ಹಾಂ, ಓ
ಒಂದು ಸಾವಿರ ನೂದು ಒಂಜರೆ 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 ಆಜಿನದು ಒಂಜಿ ಆಜಿನದು
ಐನೂರು.
ಹೌದು.
ಏಳ್ನೂದು ಏಳ್ನೂದು ಎಡ್ಮನೂದು ಒಂಜಿ ಒರ್ಮನೂದು ಒರ್ಮನೂದು ರಡ್ಡು ಸಾವಿರ ರಡ್ಡು ನೂದು ನೂದು ರಡ್ಡು ನೂದು ಇರ್ನೂದು ಮುನ್ನೂದು ಮುನ್ನೂದು ಬಿಡ್ತೆ ಮುನ್ನೂದು ರಡ್ಡು ಮುನ್ನೂದು ನಾಲ್ನೂದು ಐನೂದು ಐನೂದು ಆಜಿನೂದು ಏಳ್ನೂದು ರಡ್ಡು ಏಳ್ನೂದು ರಡ್ಡು ಏಳ್ನೂದು ರಡ್ಡು ಏಳ್ನೂದು ರಡ್ಡು ಏಳ್ನೂದು ಎರಡು ಮನೂದು ರಡ್ಡು ಎರಡು ಮನೂದು ರಡ್ಡು ಎರಡು ಮನೂದು ಒರ್ಮನೂದು ರಡ್ಡು ಒರ್ಮನೂದು ರಡ್ಡು ಒರ್ಮನೂದು ರಡ್ಡು ಒರ್ಮನೂದು ಮೂ ಮುನ್ನೂದು ಬಿಡ್ತೆ.
ಒರುಂಬ.
ಮೂಜಿ ಸಾವಿರ ಮೂಜಿ ಸಾವಿರ ಮೂರು ಸಾವಿರ ನೂದು ನೂದು ಮೂಜಿ ನೂದು ಮೂಜಿ ನೂದು ಮೂಜಿ ನೂದು ಮೂಜಿ ನೂದು ಮೂಜಿ ನೂದು ಮೂಜಿ ನೂದು ಅಲ್ಲ ಕೈ ಪೂರ ಮೂಜಿ ನೂದು ಮೂಜಿ ನೂದು ಇರ್ನೂದು ಮೂಜಿ ಇರ್ನೂದು ಮುನ್ನೂದು ಮೂಜಿ ಮುನ್ನೂದು ಮೂಜಿ ಮುನ್ನೂದು ಮೂಜಿ ಮುನ್ನೂದು ನಾಲ್ನೂದು ನಾ ಐನೂದು ಮೂಜಿ ಐನೂದು ಮೂಜಿ ಐನೂದು ಮೂಜಿ ಐನೂದು ಮೂಜಿ ಐನೂದು ಮೂಜಿ ಐನೂದು ಮೂಜಿ ಐನೂದು.
ಐದು. ಮುನ್ನೂರು. ಐನೂರು.
ಮಗ ಇಲ್ಲ ರಿಟರ್ನ್.
ಐನೂತ್ತ ಐವ ಐವ ಆಜುನೂರು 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 ಏಳ್ನೂರು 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 ನೂರು ಬಿಡ್ತು ಏಳ್ನೂರು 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 ಆಜು.
ಏತ್ ಕೆಜಿ ಉಂಡಿ ಒಂದು ತಗರ?
ಅದು ಹತ್ತು ಕೆಜಿ ಉಂಟು.
ಹತ್ತು ಕೆಜಾ? ಬರ್ಸರ.
ನಾಲ್ಕು ನಾಲ್ಕು ಒಂದರ ನಾಲ್ಕು ಐನೂರು ನೂರು ಬಿಡ್ತು ಐನೂರು ನೂರು ಬಿಡ್ತು ಐನೂರು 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 ನೂರು ಬಿಡ್ತೇನೆ ನೂರು ಬಿಡ್ತು ಐನೂರು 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 ಒಂದು ಐನೂರು ನೂರು ಬಿಡ್ತು ಐನೂರು ಐವ ಐವ.